ನಟ ದರ್ಶನ್ ಅವರಿಗೆ ಜಾಮೀನು ಸಿಕ್ಕರೂ ಕೂಡ ಇನ್ನೂ ಸಂಕಷ್ಟ ತಪ್ಪಿದ್ದಲ್ಲ. ಈಗಲೂ ಕೂಡ ನಟ ದರ್ಶನ್ ಸ್ಥಿತಿ ಅಯೋಮಯವೇ ಆಗಿದೆ. ಕೇಸ್ ಇನ್ನೂ ಮುಗಿದಿಲ್ಲ. ವಿಚಾರಣೆಗೆ ಕರೆದಾಗ ಹೋಗಬೇಕು, ಕಾನೂನಿನ ಚೌಕಟ್ಟಿನಲ್ಲೇ ವ್ಯವಹರಿಸಬೇಕು. ಆದರೆ ಜೈಲಿನ ನಾಲ್ಕು ಗೋಡೆಯ ಮಧ್ಯೆ ಇರುವ ಬದಲು ಮನೆಯ ಗೋಡೆಗಳ ಮಧ್ಯೆ ಇರುವ ಸ್ವಾತಂತ್ರ್ಯ ಸಿಕ್ಕಿದೆ. ಇದೀಗ ನಟ ದರ್ಶನ್ ಸಹೋದರ ದಿನಕರ ಇಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಅಚ್ಚರಿಯ ಮಾತನಾಡಿದ್ದಾರೆ. ಅವರು ಆಡಿರುವ ಮಾತುಗಳು ಇದೀಗ ವೈರಲ್ ಆಗುತ್ತಿವೆ. ಹಾಗಿದ್ದರೆ ದಿನಕರ್ ಹೇಳಿದ್ದೇನು ನೋಡೋಣ ಬನ್ನಿ. ನಮ್ಮ ಅತ್ತಿಗೆಗೆ ನಿಜವಾಗಿ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದ್ರೆ ಕೆಲವೊಮ್ಮೆ ನಂಗೇನೆ ಟೆನ್ಷನ್ ಆಗ್ಬಿಡೋದು, ಏನ್ ಹಿಂಗಾಗೋಯ್ತಲ್ಲ ಅಂತ ಒಮ್ಮೊಮ್ಮೆ ಕುಗ್ಗಿ ಹೋಗ್ತಾ ಇದ್ದೆ, ಟೆನ್ಷನ್ ಆಗ್ಬಿಡ್ತಾ ಇದ್ದೆ ನಾನು. ಆದ್ರೆ ಅತ್ತಿಗೆ, ಏ ದಿನು, ನೀನು ಟೆನ್ಷನ್ ಮಾಡ್ಕೋಬೇಡ, don't worry, ನಾನಿದ್ದೀನಿ, ನಿಮ್ಮಣ್ಣನ ಕರ್ಕೊಂಡು ಬರ್ತೀನಿ, don't worry ಅಂತ ಹೇಳೋರು. ತುಂಬ ಕಾನ್ಫಿಡೆಂಟ್ ಆಗಿ ಇರೋರು. ನನಗೆ ಅವರ ಧೈರ್ಯ ನೋಡಿ ನಮಗೆ ಧೈರ್ಯ ಬರೋದು. ವಿನೀಶ್ ಕೂಡ ಅಷ್ಟೇ, ಸಾಕಷ್ಟು ಧೈರ್ಯವಾಗಿಯೇ ಇದ್ದ. ನಮ್ಮಪ್ಪ ಸೂಪರ್ ಮ್ಯಾನ್, ಏನು ಸಮಸ್ಯೆ ಆಗಲ್ಲ, ಸತ್ಯ ಒಂದಿನ ಹೊರಗೆ ಬರುತ್ತೆ, ಆಗ ನಮ್ಮಪ್ಪನೂ ಹೊರಗೆ ಬರ್ತಾರೆ ಅಂತಿದ್ದ. ಅವನು ಕೂಡ ತುಂಬ ಧೈರ್ಯವಾಗಿಯೇ ಇದ್ದ. ಅಷ್ಟೇ ಅಲ್ಲದೆ ನಮ್ಮ ಅಮ್ಮನೂ ಅಷ್ಟೇ, ವಿಜಿ ಥರ ಸೊಸೆ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಅದು ಒಂದು ಅತ್ತೆ ಆಗಿರೋಳು ಈ ಥರ ಸೊಸೆಗೆ ಹೇಳೋದು ಅದು ನಿಜವಾಗಿಯೂ ದೊಡ್ಡ ಕಾಂಪ್ಲಿಮೆಂಟ್ ಇದು. ಸೊ ಅವಳು ಇದ್ದಾಳೆ, ಧೈರ್ಯವಾಗಿರಬಹುದು. ವಿಜಿ ಅಂದರೆ ನಾವೆಲ್ಲರೂ ಧೈರ್ಯವಾಗಿ ಇರಬಹುದು ಅನ್ನೋ ಸಿಚುವೇಶನ್ ಕ್ರಿಯೇಟ್ ಆಗೋಯ್ತು ಇಲ್ಲಿ ಎಂದಿದ್ದಾರೆ ನಟ ದರ್ಶನ್ ತಮ್ಮ ದಿನಕರ್ ತೂಗುದೀಪ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.